ಕೇಳ್ಕೊಳ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಜನವರಿ 1ನೇ ತಾರೀಕಿಂದ ಮೇ 1 ತನಕ ಎಕ್ಸ್ಪೆಕ್ಟೆಡ್ ರೈನ್ಫಾಲ್ ಬಂದು 50 ಮಿಲಿಮೀಟರ್. ಬಟ್ ಈಗಾಗಲೇ ನಮಗೆ ಆಗಿರುವ ಮಳೆ ಸುಮಾರು 100 ಮಿಲಿಮೀಟರ್ ಮಳೆ ಆಗಿದೆ, which means almost 100% increase in the rainfall January 1ರಿಂದ May 1 ತನಕ. ಈಗ ಇದರಲ್ಲಿ ನಾವು ನೋಡಬೇಕಾದ್ರೆ ಲಾಸ್ಟ್ ಒನ್ ವೀಕಲ್ಲಿ, ಕಳೆದ ಒಂದು ವಾರದಲ್ಲಿ ಸುಮಾರು 30 ಮಿಲಿಮೀಟರ್, ಈಗ ನಮಗೇನು 100 ಮಿಲಿಮೀಟರ್ ಮಳೆ ರಿಸೀವ್ ಆಗಿದೆ, ಅದರಲ್ಲಿ 1/3 ನಮಗೆ ಕಳೆದ ವಾರದಲ್ಲಿ ರಿಸೀವ್ ಆಗಿದೆ. ತಾಲೂಕ್ ವೈಸ್ ನೋಡೋದಾದರೆ ಕೊರಟಗೆರೆ ಬಿಟ್ಟು, ಕೊರಟಗೆರೆಯಲ್ಲಿ ನಮಗೆ ಎಕ್ಸ್ಪೆಕ್ಟೆಡ್ಗಿಂತ ಒಂದು 8% ಕಡಿಮೆ ಇದೆ. ಮಿಕ್ಕಿದ ಎಲ್ಲ 9 ತಾಲೂಕಲ್ಲಿ ಕೂಡ ಯೂನಿಫಾರ್ಮ್ ಪ್ಯಾಟರ್ನಲ್ಲಿ ಮಳೆ ಆಗಿದೆ. ಈ ವರ್ಷ ಮಳೆಯಲ್ಲಿ ತುಂಬ ಗಾಳಿ ಇತ್ತು, ಹಾಗಾಗಿ ಒಂದು ಸುಮಾರು 560 ಬೆಸ್ಕಾಂ ಪೋಲ್ಸ್ ಬಿದ್ದಿದೆ. ನಾವು ಬೆಸ್ಕಾಂ SC ಮತ್ತು AW ಡಬ್ಲ್ಯೂಗಳಿಗೆ ನಿನ್ನೆ ಕೂಡ DDMA meeting ಮಾಡಿದ್ದೀವಿ. ಅವರಿಗೆ ಹೇಳಿರೋದು ಏನು, ರೂರಲ್ ಏರಿಯಾಸಲ್ಲಿ ಎಲ್ಲೆಲ್ಲಿ ನಮಗೆ ಪೋಲ್ಸ್ ಬಿದ್ದಿದೆ ಇಮಿಡಿಯೇಟ್ ಆಗಿ ರೆಸ್ಟೋರ್ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಸೊ ಅರ್ಬನ್ ಏರಿಯಾಸಲ್ಲಿ ಮತ್ತು ರೂರಲ್ ಏರಿಯಾಸಲ್ಲಿ ಬೆಸ್ಕಾಂ ಪೋಲ್ಸಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟ್ ಹೆಲ್ಪ್ಲೈನ್ ನಂಬರ್ ಕೂಡ ಅವರು ಪ್ರಕಟಣೆ ಮಾಡಿದ್ದಾರೆ, ಅದಕ್ಕೆ ಸಾರ್ವಜನಿಕರು ಕಾಲ್ ಮಾಡಬಹುದು. ಮತ್ತು ರೆಸ್ಟೋರೇಷನ್ ಆಕ್ಟಿವಿಟೀಸ್ ಕೂಡ ನಾವು ಕ್ಲೋಸ್ಲಿ ಮಾನಿಟರ್ ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ ಆಗಿ ರೆಸ್ಟೋರ್ ಮಾಡಬೇಕು ಅಂತ ನಾವು ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಇದರಲ್ಲಿ ಲಾಸಸ್ ನಮಗೆ ಅನಿಮಲ್ ಲಾಸಸ್ 2 ಆಗಿದೆ, ಮತ್ತು ಹ್ಯೂಮನ್ ಲೈಫ್ ಲಾಸಸ್ಸು ಎಲೆಕ್ಟ್ರಿಕ್ ಶಾಕಿಂದ ನಮಗೆ ನಿನ್ನೆ ತನಕ ಒಂದು 4 ಜನ ಎಲೆಕ್ಟ್ರಿಕ್ ಶಾಕಿಂದ ಲಾಸಸ್ ಆಗಿದೆ. ಸೊ ಬೆಸ್ಕಾಮಿಂದ ಸ್ವಲ್ಪ IEC activities ಮತ್ತು ಜನರಿಗೆ ಕೂಡ ನಾವು ಹೇಳುವುದು ತುಂಬ ಮಳೆ ಮತ್ತು ಗಾಳಿ ಇದ್ದರೆ ಟ್ರಾವೆಲನ್ನು ಅವಾಯ್ಡ್ ಮಾಡಬೇಕು, ಮತ್ತು ತೋಟದ ಮನೆಗೆ ಹೋದಾಗ ಪ್ರಾಪರ್ ಏನೇನು ಪ್ರಿಕಾಷನ್ಸ್ ತಗೋಬೇಕು, ಸ್ಲಿಪ್ಪರ್ ಹಾಕ್ಕೊಂಡು ಹೋಗುವುದು ಅದೆಲ್ಲನೂ ಅವ್ರು ಫಾಲೋ ಮಾಡಬೇಕು ಅಂತ ನಾನು ಇವತ್ತು ಅವ್ರಿಗೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ. ಸೊ ಅದನ್ನು ನಾನು ರೈತರಿಗೆ, ಮಕ್ಕಳಿಗೆ ಮತ್ತು ಯಾರ್ಯಾರು ಬೇರೆ ಕೆಲಸ ಕಾರ್ಯಕ್ಕೆ ಆಚೆ ಹೋಗ್ತೀರೋ ಅವ್ರಿಗೆಲ್ಲ ನಾನು ನಿಮಗೆ ಮಾಹಿತಿಗೆ ತುಂಬ ಅವಶ್ಯಕತೆ ಇದ್ದರೆ ಮಾತ್ರ ತಾವು 2 ದಿನಗಳ ಕಾಲ ಎಲ್ಲಾದರೂ ಕೆಲಸ ಇದ್ದರೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ಅದನ್ನು ಸದ್ಯಕ್ಕೆ ಅವಾಯ್ಡ್ ಮಾಡಿ, because ನಮಗೆ ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಇದೆ. ಬೆಸ್ಕಾಂ ಅವ್ರಿಗೆ ನಿನ್ನೆ SC ಅವರು ಬಂದಿದ್ರು ಮೀಟಿಂಗ್ಗೆ, SC ಮತ್ತು ಡಬ್ಲ್ಯೂಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಎಲ್ಲಿ ಎಲ್ಲಿ ಈ ಥರ ಓಪನ್ ಆಗಿ ಇದೆ ವಯರ್ಸು ಮತ್ತು ಬ್ರಾಂಚಸ್, ಎಸ್ಪೆಷಲಿ ಈಗ ಪೋಲ್ ಹತ್ರ ಬ್ರಾಂಚಸ್ ಇದ್ದರೆ ಆ ಬ್ರಾಂಚಸ್ಸನ್ನು ಸ್ವಲ್ಪ ಟ್ರಿಮ್ ಮಾಡುವ ಕೆಲಸನೂ ಮಾಡಬೇಕು ಅಂತ ಹೇಳಿದ್ವಿ. ನಾವು ಪ್ರೀ ಮಾನ್ಸೂನ್ ಆಕ್ಟಿವಿಟೀಸಲ್ಲಿ ಇದನ್ನು ಕೂಡ ತಗೊಂಡು ಮಾಡಿದ್ವಿ.